ಈ ಸೂರ್ಯಕಿರಣ ಮೂಲ ವಿಗ್ರಹ ಅಂದ್ರೆ ಗರ್ಭಗುಡಿ ಒಳಗಡೆ ಇರುವಂತ ಮೂಲ ವಿಗ್ರಹದ ಮೇಲೆ ಬೀಳುವಂತ ದೇವಸ್ಥಾನಗಳು. ನಮಸ್ಕಾರ ವೀಕ್ಷಕರೇ, ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ವಿಶಿಷ್ಟವಾದ ವಿಶೇಷವಾದ ದೇವಸ್ಥಾನಗಳು ತುಂಬಾ ಇದೆ. ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಇದೀವಿ. ಈಗ ನಮಗೆ ಗೊತ್ತಿರೋದು ಎಷ್ಟೋ ವಾಸ್ತುಶಿಲ್ಪಿಗಳು ಹಿಂದಿನ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನಗಳಲ್ಲಿ ಕೆಲವೊಂದು ಖಗೋಳಶಾಸ್ತ್ರದ ಪವಾಡ ಅಂತಾರೆ, ಕೆಲವೊಂದು ಅದ್ಭುತ ಅಂತಾರೆ. ಈಗಲೂ ಕೂಡ ನಮ್ಮ ಸೈಂಟಿಸ್ಟ್ಗಳಿಗೆ ಅವನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಅಂಥ ದೇವಸ್ಥಾನಗಳನ್ನ, ಅಂಥ ವಾಸ್ತುಶಿಲ್ಪಗಳನ್ನ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಅಂದ್ರೆ ಪೂರ್ವಜರು ಕಟ್ಟಿದ್ರು. ಆ ರೀತಿ ಅಷ್ಟೊಂದು ವಿಜ್ಞಾನನ ಬಳಸ್ಕೊಂಡು ಕಟ್ಟೋದಕ್ಕೆ ಅವ್ರ ಹತ್ರ ಟೆಕ್ನಾಲಜಿ ಇತ್ತೋ ಇಲ್ವೋ ಅಂತ ಕೆಲವೊಬ್ರಿಗೆ ಸಂಶಯ ಬರುತ್ತೆ. ಆದ್ರೆ ನಮಗಿಂತ ಅಡ್ವಾನ್ಸ್ ಟೆಕ್ನಾಲಜಿನಲ್ಲಿ ಮಾಡಬಹುದಾದಂಥ ಕೆತ್ತನೆಗಳನ್ನ ಅವರು ಕಂಡುಕೊಂಡಿದ್ರು. ಅದರಲ್ಲಿ ಕೆಲವೊಂದನ್ನ ಖಗೋಳಶಾಸ್ತ್ರ ಅಧ್ಯಯನ ಮಾಡಿ ಅದ್ರ ಆಧಾರದ ಮೇಲೆ ಅವರು ದೇವಸ್ಥಾನಗಳನ್ನ ಕಟ್ಟಿದ್ರು. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ನಮ್ಮ ಕಣ್ ಮುಂದೆ ತುಂಬಾ ದೇವಸ್ಥಾನಗಳಿದೆ. ಅದರಲ್ಲಿ ಕೆಲವೊಂದ್ರ ಬಗ್ಗೆ ಮಾತ್ರ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ, ಇನ್ನ ಜಾಸ್ತಿ ನಾವು ತಿಳ್ಕೊಳ್ತಾನೆ ಇರ್ತೀವಿ. ಮೇನಾಗಿ ಹೇಳ್ಬೇಕಂದ್ರೆ ಈ ಸೂರ್ಯನ ಕಿರಣಗಳು ಕೆಲವೊಂದು ದೇವಸ್ಥಾನಗಳ ಮೂಲ ವಿಗ್ರಹದ ಮೇಲೆ ಬೀಳುತ್ತೆ, ಗರ್ಭಗುಡಿ ಒಳಗಡೆ ಇರುವಂತ ಮೂಲ ವಿಗ್ರಹದ ಮೇಲೆ ಬೀಳುತ್ತೆ. ಅಂತ ದೇವಸ್ಥಾನಗಳು ನಮ್ಮ ಭಾರತ ದೇಶದಲ್ಲಿ ಸುಮಾರು ಒಂದು 5ರಿಂದ 6 7 ಇರ್ಬೋದು. ನಮಗೆ ಗೊತ್ತಿಲ್ಲದೆ ಇರೋದು ಇನ್ನ ಜಾಸ್ತಿ ಇರ್ಬೋದು. ಆದ್ರೆ ನಮಗೆ ಗೊತ್ತಿರೋ ದೇವಸ್ಥಾನಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಸೂರ್ಯಕಿರಣ ಮೂಲ ವಿಗ್ರಹ ಅಂದ್ರೆ ಗರ್ಭಗುಡಿ ಒಳಗಡೆ ಇರುವಂತ ಮೂಲ ವಿಗ್ರಹದ ಮೇಲೆ ಬೀಳುವಂತ ದೇವಸ್ಥಾನಗಳು ಪ್ರಮುಖವಾಗಿ ನಾಗಲಾಪುರಂ ಅಲ್ಲಿರುವಂತ ವೇದನಾರಾಯಣ ಸ್ವಾಮಿ ದೇವಸ್ಥಾನ, ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ, ಇನ್ನು ಬೆಂಗಳೂರಿನ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ, ಅರಸೇವಲ್ಲಿಯಲ್ಲಿರುವಂಥ ಸೂರ್ಯನಾರಾಯಣ ದೇವಸ್ಥಾನ, ಇನ್ನ ಕಡಪದಲ್ಲಿರುವಂಥ ಕೋದಂಡರಾಮ ದೇವಸ್ಥಾನ. ಈ ರೀತಿ ಎಷ್ಟೋ ದೇವಸ್ಥಾನಗಳಲ್ಲಿ ಮೂಲ ವಿಗ್ರಹದ ಮೇಲೆ ಸೂರ್ಯನ ಬೆಳಕು ವರ್ಷದಲ್ಲಿ 2 ಸಲ ಇಲ್ಲ 3 ಸಲ ಮಾತ್ರ ಬೀಳುತ್ತೆ. ಹೇಗೆ ಈಗ ಸೂರ್ಯನ ಟ್ರಾವೆಲ್ ಅನ್ನೋದಿರುತ್ತೆ ಉತ್ತರಾಯಣದಿಂದ ದಕ್ಷಿಣಾಯನಕ್ಕೆ, ಆ ಟೈಮ್ನಲ್ಲಿ 2ರಿಂದ 3 ದಿನ ಇಲ್ಲ ಒಂದು 5 ದಿನ ತನಕ ಸೂರ್ಯನ ಕಿರಣ ಅನ್ನೋದು ಆ ವಿಗ್ರಹದ ಮೇಲೆ ಬೀಳುತ್ತೆ. ಅದರಲ್ಲೂ ಒಂದೊಂದು ದಿನ ಒಂದೊಂದು ಪೋರ್ಷನ್ ಬೀಳುವಂತ ದೇವಸ್ಥಾನಗಳು ಇದೆ. ಆ ರೀತಿ ವಾಸ್ತುಶಿಲ್ಪ ಅಂದ್ರೆ ಆರ್ಕಿಟೆಕ್ಚರ್ನ ಆಗಿನ ಕಾಲದಲ್ಲೇ ನಮ್ಮ ಪೂರ್ವಜರು ಮಾಡಿದ್ರು. ಅದು ಏನು, ಗೋಪುರಗಳ ಮೂಲಕ ಪಾಸ್ ಆಗುವಂತ ಸೂರ್ಯ ರಶ್ಮಿ ವಿಗ್ರಹದ ಮೇಲೆ ಬೀಳುತ್ತೆ. ಅದರಲ್ಲಿ ಈಗ ನಮಗೆಲ್ಲ ಗೊತ್ತಿರೋ ಹಂಗೆ ಹಂಪಿ ವಿರೂಪಾಕ್ಷ ಟೆಂಪಲ್ ಬಗ್ಗೆ ತುಂಬಾ ಜನ ಗೊತ್ತಿರಬೇಕು. ಅದರಲ್ಲಿ ಗೋಡೆ ಮೇಲೆ ಒಂದು ನೆರಳು ಬೀಳುತ್ತೆ. ಅದೇನಂದ್ರೆ ಸೂರ್ಯನ ಕಿರಣ ಗೋಪುರದ ಮೇಲೆ ಬಿದ್ದಾಗ ಆ ಗೋಪುರದ ನೆರಳು ಒಂದು ಸಣ್ಣ ಕಿಂಡಿ ಮೂಲಕ ಒಂದು ಗೋಡೆ ಮೇಲೆ ಬೀಳುತ್ತೆ. ಆದ್ರೆ ಅಲ್ಲಿ ನಮಗೆ ಕಾಣಿಸೋದೇನಂದ್ರೆ ಉಲ್ಟಾ ಗೋಪುರ ಇರೋ ರೀತಿ ಇಮೇಜ್ ಕಾಣಿಸುತ್ತೆ. ನಾವು ಆ ಕಿಂಡಿಯಿಂದ ಆಚೆ ನೋಡಿದ್ರು ಗೋಪುರ ಸ್ಟ್ರೈಟ್ ಆಗಿ ಇರುತ್ತೆ, ಆದ್ರೆ ನಮಗೆ ಆ ನೆರಳು ಮಾತ್ರ ಉಲ್ಟಾ ಕಾಣಿಸುತ್ತೆ. ಏಂತಕ್ಕೆ ಅಂತ ಈಗಲೂ ಯಾರಿಗೂ ಅರ್ಥ ಆಗಿಲ್ಲ. ತುಂಬಾ ಜನ ಸೈಂಟಿಸ್ಟ್ಗಳು ಬಂದು ಅದನ್ನ ಚೆಕ್ ಮಾಡಿದ್ದಾರೆ, ಅವ್ರಿಗೂ ಕೂಡ ಗೊತ್ತಾಗದೇ ಇರೋ ವಿಷಯಗಳು. ಇದನ್ನೇ ಪವಾಡ ಅಂತ ಒಪ್ಕೊಳ್ಳೇಬೇಕು. ಅಂಥದ್ದು ನಮ್ಮ ಸುತ್ತಮುತ್ತ ಎಷ್ಟೋ ಇರುತ್ತೆ. ಅದ್ರ ಬಗ್ಗೆ ಇನ್ನೂ ತುಂಬಾ ಅಧ್ಯಯನನೂ ಮಾಡ್ತಾ ಇರ್ತಾರೆ. ತಿಳ್ಕೊಂಡಿರೋರು ಇರ್ಬೋದು ಯಾರೋ ಒಬ್ರು, ಅದು ಗೊತ್ತಿಲ್ಲದೇನೋ ಇರ್ಬೋದು ಜನಕ್ಕೆ. ಆ ರೀತಿ ದೇವಸ್ಥಾನಗಳ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾಗಳಾಪುರಮಲ್ಲಿರುವಂತ ವೇದನಾರಾಯಣ ಸ್ವಾಮಿ ದೇವಸ್ಥಾನ ಅಥವಾ ಮತ್ಸ್ಯನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ಈ ಜಾಗ ಬಂದು ಆಂಧ್ರ ಪ್ರದೇಶದಲ್ಲಿದೆ. ಇಲ್ಲಿ ನಮ್ಗೆಲ್ಲರಿಗೂ ವಿಷ್ಣುವಿನ ದಶಾವತಾರದ ಬಗ್ಗೆ ಗೊತ್ತಿದೆ. ದಶಾವತಾರ ಯಾವ್ಯಾವ ಅವತಾರ ಎತ್ತಿದ್ರು ಅಂತ. ಈ ದೇವಸ್ಥಾನದಲ್ಲಿರುವಂಥದ್ದು ಮತ್ಸ್ಯಾವತಾರದ ದೇವಸ್ಥಾನ. ಅಂದ್ರೆ ವಿಷ್ಣುವಿನ ಮೊದಲನೇ ಅವತಾರ ಮನು ಅನ್ನೋ ಒಬ್ಬ ರಾಜನ ಮತ್ತೆ ಕೆಲವೊಂದು ಋಷಿಗಳನ್ನ ಕಾಪಾಡೋದಕ್ಕೋಸ್ಕರ ಪ್ರವಾಹದ ಸಂದರ್ಭದಲ್ಲಿ, ವಿನಾಶದ ಸಂದರ್ಭದಲ್ಲಿ ಮಹಾವಿಷ್ಣು ಮತ್ಸ್ಯಾವತಾರ ಮೀನಿನ ಅವತಾರದಲ್ಲಿ ಬಂದು, ಅದು ಚಿನ್ನದ ಮೀನಿನ ಅವತಾರದಲ್ಲಿ ಬಂದು ಈ ಮನು ಮತ್ತೆ ಋಷಿಗಳನ್ನ ಕಾಪಾಡಿ ಕೆಲವೊಂದು ವಿನಾಶಗಳಿಂದ ಇವರನ್ನ ಬದುಕುವ ಹಾಗೆ ಮಾಡಿದ್ರು. ಮುಂದಿನ ಮನುಕುಲಕ್ಕೆ ಅನುಕೂಲ ಆಗುವ ರೀತಿ ಮಾಡಿಕೊಟ್ಟಿದ್ರು. ಅದ್ರ ನೆಕ್ಸ್ಟ್ ಎಷ್ಟೋ ಅವತಾರಗಳನ್ನ ವಿಷ್ಣು ಎತ್ತಿದ್ರು. ಅದ್ರ ನೆಕ್ಸ್ಟು ನಾರಾಯಣ ಎಷ್ಟೋ ಅವತಾರಗಳನ್ನ ಎತ್ತಿದ್ರು. ಆದ್ರೆ ಮೊದಲನೇದು ಮತ್ಸ್ಯಾವತಾರ ಆಗಿರೋದ್ರಿಂದ ಈ ದೇವಸ್ಥಾನ ಇಲ್ಲಿ ತುಂಬಾನೇ ಫೇಮಸ್ ಆಗಿದೆ. ಈ ಮತ್ಸ್ಯಾವತಾರದ ದೇವಸ್ಥಾನ ನಮ್ಮ ದೇಶದಲ್ಲಿ ತುಂಬಾ ಕಡೆ ಇದ್ರೂನು ಈ ನಾಗಲಾಪುರಂ ಅಲ್ಲಿರುವಂತ ದೇವಸ್ಥಾನಕ್ಕೆ ತುಂಬಾನೇ ಪ್ರಾಮುಖ್ಯತೆ ಇದೆ. ಕಾರಣ ಇಲ್ಲಿ ಬೀಳುವಂತ ಸೂರ್ಯರಶ್ಮಿ. ವರ್ಷದಲ್ಲಿ 3 ದಿನ ಸೂರ್ಯನ ಬೆಳಕು ನೇರವಾಗಿ ಬಂದು ವಿಗ್ರಹದ ಮೇಲೆ ಬೀಳುತ್ತೆ. ಗರ್ಭಗುಡಿ ಆದು ಬಂದು ಮೂಲ ವಿಗ್ರಹದ ಮೇಲೆ ಬೆಳಕು ಬೀಳುತ್ತೆ. ಅದು ಏನು ಅಂದ್ರೆ ಈ ಗೋಪುರ ಬಂದು ದೇವಸ್ಥಾನದ ಸುಮಾರು 360 ಅಡಿಗಳಷ್ಟು ಎತ್ತರ ಇದೆ. ಅದರಿಂದ ಪಾಸ್ ಆಗುವಂತ ಸೂರ್ಯರಶ್ಮಿ ಫಸ್ಟ್ನೇ ದಿನ ಅಂದ್ರೆ ಮೊದಲನೇ ದಿನ ವಿಗ್ರಹದ ಪಾದಕ್ಕೆ ಬೆಳಕು ಬೀಳುತ್ತೆ. ಎರಡನೇ ದಿನ ಹೊಟ್ಟೆಯ ಭಾಗಕ್ಕೆ ಸೂರ್ಯನ ಬೆಳಕು ಬೀಳುತ್ತೆ. ಮೂರನೇ ದಿನ ಕಿರೀಟದ ಭಾಗಕ್ಕೆ ಸೂರ್ಯನ ಬೆಳಕು ಬೀಳುತ್ತೆ. ಈ ರೀತಿ ಒಂದೊಂದು ದಿನ ಒಂದೊಂದು ಭಾಗಕ್ಕೆ ಸೂರ್ಯನ ಬೆಳಕು ಬೀಳುತ್ತೆ. ಇದನ್ನೇ ಖಗೋಳಶಾಸ್ತ್ರದ ಅದ್ಭುತ ಅಂತ ಹೇಳ್ತಾ ಇರೋದು, ಪವಾಡ ಅಂತ ಹೇಳ್ತಾ ಇರೋದು. ಕಾರಣ ಸೂರ್ಯ ಉತ್ತರಾಯಣದಿಂದ ದಕ್ಷಿಣಾಯನಕ್ಕೆ ಟ್ರಾವೆಲ್ ಮಾಡ್ತಾ ಇರ್ತಾನೆ, ಇನ್ನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಟ್ರಾವೆಲ್ ಮಾಡ್ತಾ ಇರ್ತಾನೆ. ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೆ. ಈ ರೀತಿ ಟ್ರಾವೆಲ್ ಆಗ್ತಾ ಇರೋ ಸಂದರ್ಭದಲ್ಲಿ ಸೂರ್ಯರಶ್ಮಿ ಯಾವ ರೀತಿ ಬೀಳಬೇಕು ವಿಗ್ರಹದ ಮೇಲೆ ಅನ್ನೋದ್ರ ಪರಿಚಯ ಮಾಡ್ಕೊಡೋದಕ್ಕೋಸ್ಕರ ನಮ್ಮ ಪೂರ್ವಜರು ಕಟ್ಟಿದಂಥ ದೇವಸ್ಥಾನಗಳು, ಅವರು ಕಂಡುಕೊಂಡಿದ್ದಂಥ ಟೆಕ್ನಾಲಜಿಗಳು, ಖಗೋಳದಲ್ಲಿ ಅಂದ್ರೆ ಆಕಾಶದಲ್ಲಿ ಯಾವ ರೀತಿ ಗ್ರಹಗಳು, ಸೂರ್ಯ ಟ್ರಾವೆಲ್ ಮಾಡ್ತಾ ಇರ್ತಾನೆ, ಅದ್ರ ಆಧಾರದ ಮೇಲೆ ಕೆಲವೊಂದು ವಾಸ್ತುಶಿಲ್ಪಗಳನ್ನ ನಮಗ್ ತೋರ್ಸೋಗಿದ್ದಾರೆ. ಅಂತ ತಂತ್ರಜ್ಞಾನನ ನಾವು ಬಳಸ್ತಾ ಇದ್ವಿ. ಇದನ್ನ ಈಗ ನೀವು ತಿಳ್ಕೊಬೇಕಾಗಿದೆ ಅನ್ನೋದಕ್ಕೋಸ್ಕರನೇ ಇಂಥ ವಾಸ್ತುಶಿಲ್ಪಗಳನ್ನ ನಮಗ್ ಪರಿಚಯ ಮಾಡಿಸಿದ್ದಾರೆ. ಈ ದೇವಸ್ಥಾನದಲ್ಲಿ ಬೀಳುವಂತ ಈ ಸೂರ್ಯರಶ್ಮಿ ಬೀಳುವಂತ 3 ದಿನನ ಸೂರ್ಯ ಪೂಜಾ ಉತ್ಸವಂ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ತುಂಬಾ ವಿಜೃಂಭಣೆಯಾಗಿ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಕಾರಣ ಅಲ್ಲಿ ನಡೆಯುವಂಥದ್ದು ಅದ್ಭುತಕ್ಕೋಸ್ಕರ ಇದು ತುಂಬಾನೇ ಫೇಮಸ್ ಆಗಿದೆ. ಇನ್ನ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ, ಮಹಾರಾಷ್ಟ್ರದಲ್ಲಿರುವಂಥ ಕೊಲ್ಲಾಪುರದಲ್ಲಿರೋ ಮಹಾಲಕ್ಷ್ಮಿ ದೇವಸ್ಥಾನ ಸುಮಾರು 1000 ವರ್ಷಗಳಿಗೂ ಹಳೆಯದಾದ ದೇವಸ್ಥಾನ. ಈ ದೇವಸ್ಥಾನದಲ್ಲೂ ಕೂಡ ವರ್ಷದಲ್ಲಿ 3 ದಿನ ಮಾತ್ರ ಸೂರ್ಯನ ಬೆಳಕು ಮೂಲ ವಿಗ್ರಹದ ಮೇಲೆ ಬೀಳುತ್ತೆ. ಆ ದಿನಾನ ಇವರು ಕಿರಣೋತ್ಸವ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಈ ಕಿರಣೋತ್ಸವ ಇಲ್ಲಿ ಹೆಚ್ಚು ಕಡಿಮೆ ಜನವರಿ ತಿಂಗಳಲ್ಲಿ ಈ ದೇವಸ್ಥಾನದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಸೂರ್ಯ ಉತ್ತರಾಯಣದಿಂದ ದಕ್ಷಿಣಾಯನಕ್ಕೆ ಟ್ರಾವೆಲ್ ಮಾಡೋ ಟೈಮ್ನಲ್ಲಿ ಸುಮಾರು 3 ದಿನಗಳ ಕಾಲ ಈ ದೇವಸ್ಥಾನದ ಗರ್ಭಗುಡಿಯ ಒಳಗಡೆ ಇರುವಂಥ ಮೂಲ ವಿಗ್ರಹಕ್ಕೆ ಸೂರ್ಯನ ಬೆಳಕು ಅನ್ನೋದು ಬೀಳುತ್ತೆ. ಅದಕ್ಕೋಸ್ಕರ ಆ 3 ದಿನಗಳನ್ನ ಇವರು ಕಿರಣೋತ್ಸವ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಇದು ಕೂಡ ವರ್ಷದಲ್ಲಿ 3 ದಿನ. ಆ ರೀತಿ ಈ ದೇವಸ್ಥಾನದ ವಾಸ್ತುಶಿಲ್ಪ ಕೂಡ ಇದೆ. ಇದು ಜನವರಿನಲ್ಲಿ ಹೆಚ್ಚು ಕಡಿಮೆ ಈಗ ನಾವು ನೋಡ್ತಾ ಇರೋ ಹಾಗೆ ಮಕರ ಸಂಕ್ರಾಂತಿ ಟೈಮ್ನಲ್ಲಿ ಬೆಂಗಳೂರಲ್ಲೂ ಕೂಡ ಗವಿಪುರಂ ಅಲ್ಲಿರೋ ಗವಿಗಂಗಾಧರೇಶ್ವರ ದೇವಸ್ಥಾನ ಇದಕ್ಕೇನೆ ಫೇಮಸ್ ಆಗಿದೆ. ವರ್ಷದಲ್ಲಿ ಒಂದು ಸಲ ಮಾತ್ರ ಸೂರ್ಯ ರಶ್ಮಿ ಅನ್ನೋದು ಹೋಗಿ ಆ ಲಿಂಗದ ಮೇಲೆ ಬೀಳುತ್ತೆ. ಇದೇ ಸಾಲಿನಲ್ಲಿ ಬರುವಂತ ಈ ಬೆಂಗಳೂರಿನ ಗವಿಪುರಂ ಅಲ್ಲಿರೋ ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಅದಕ್ಕೋಸ್ಕರನೇ ಪ್ರಾಮುಖ್ಯತೆ ಪಡ್ಕೊಂಡಿದೆ. ಇಲ್ಲೂ ಕೂಡ ನೋಡಿದೀವಿ, ಲಕ್ಷಾಂತರ ಭಕ್ತರು ಹೋಗಿ ಆ ದೇವಸ್ಥಾನದಲ್ಲಿ ದೇವ್ರನ್ನ ನೋಡ್ತಾರೆ. ಆ ಟೈಮ್ನಲ್ಲಿ ಅದು ಸೂರ್ಯರಶ್ಮಿ ಆ ಮಕರ ಸಂಕ್ರಾಂತಿ ದಿನ ಲಿಂಗದ ಮೇಲೆ ಬೀಳೋ ದೃಶ್ಯನ ನೋಡೋದಕ್ಕೆ ಎಷ್ಟೋ ಜನ ಹೋಗಿ ಕಾಯ್ತಾ ಇರ್ತಾರೆ. ಈ ದೇವಸ್ಥಾನ ಕಟ್ಟಿ ಸುಮಾರು ಒಂದು 400-500 ವರ್ಷ ಆಗಿರ್ಬೋದು. ಕೆಂಪೇಗೌಡರ ಕಾಲದ ದೇವಸ್ಥಾನ. ಆಗಲೂ ಕೂಡ ಕೆಲವೊಂದು ಟೆಕ್ನಾಲಜಿಗಳನ್ನ ನಮ್ಮ ಜ್ಞಾನಿಗಳು ಕಂಡುಕೊಂಡಿದ್ರು ಅನ್ನೋದಕ್ಕೆ ಇದೇ ಸಾಕ್ಷಿ ಗವಿಪುರಮಲ್ಲಿರುವಂತ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಇನ್ನ ಅರಸಲ್ವೇಲಿಯಲ್ಲಿರುವಂತ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಕೂಡ ಒಡಿಶಾ ಪುರಿ ಜಗನ್ನಾಥ ದೇವಸ್ಥಾನದಷ್ಟೇ ಫೇಮಸ್ ಆಗಿದೆ. ಈ ದೇವಸ್ಥಾನ ಕೂಡ ವರ್ಷದಲ್ಲಿ ಕೆಲವಷ್ಟು ದಿನ ಮೂಲ ವಿಗ್ರಹದ ಮೇಲೆ ಬೆಳಕು ಅನ್ನೋದು ಬೀಳುತ್ತೆ, ಸೂರ್ಯನ ಬೆಳಕು ಅನ್ನೋದು. ಈ ದೇವಸ್ಥಾನ ಸುಮಾರು 7ನೇ ಶತಮಾನದಲ್ಲಿ ಕಟ್ಟಿದ ದೇವಸ್ಥಾನ, ಸುಮಾರು 1300 ವರ್ಷಗಳ ಆಸ್ಪಾಸ್ನಲ್ಲಿರ್ಬೋದು. ಆ ಟೈಮ್ನಲ್ಲಿ ಕಟ್ಟಿರುವಂತ ದೇವಸ್ಥಾನ. ಈ ದೇವಸ್ಥಾನದ ಸ್ಪೆಷಾಲಿಟಿನು ವರ್ಷದಲ್ಲಿ 2 ಸಲ ಸೂರ್ಯನ ಬೆಳಕು ಮೂಲ ವಿಗ್ರಹದ ಪಾದದ ಮೇಲೆ ಬೀಳುತ್ತೆ. ಅದರಲ್ಲಿ ಉತ್ತರಾಯಣ ಟೈಮಲ್ಲಿ ಒಂದು ಸಲ, ದಕ್ಷಿಣಾಯನ ಟೈಮಲ್ಲಿ ಒಂದು ಸಲ, 2 ಸಲ ಸೂರ್ಯನ ಬೆಳಕು ಈ ವಿಗ್ರಹದ ಮೇಲೆ ಬೀಳುತ್ತೆ. ಅದಕ್ಕೋಸ್ಕರನೇ ಈ ದೇವಸ್ಥಾನ ಕೂಡ ತುಂಬಾನೇ ಫೇಮಸ್ ಆಗಿದೆ. ಇನ್ನ ಕಡೆ ದೇವಸ್ಥಾನ ಕಡಪದಲ್ಲಿರೋ, ಆಂಧ್ರ ಪ್ರದೇಶ್ ಕಡಪದಲ್ಲಿರುವಂತ ಕೋದಂಡರಾಮಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಕೂಡ ವಿಜಯನಗರ ಸಂಸ್ಥಾನ ಇದ್ದಾಗ ಕಟ್ಟಿಸಿದಂತ ದೇವಸ್ಥಾನ. ಸುಮಾರು ಒಂದು 600 ವರ್ಷಗಳಿರ್ಬೋದು ಹತ್ತತ್ರ ಆವಾಗ ಕಟ್ಟಿದಂತ ದೇವಸ್ಥಾನ. ಈ ದೇವಸ್ಥಾನದಲ್ಲೂ ಮೂಲ ವಿಗ್ರಹದ ಮೇಲೆ ವರ್ಷದಲ್ಲಿ ಒಂದೆರಡು ಸಲ ಸೂರ್ಯನ ಬೆಳಕು ಮೂಲ ವಿಗ್ರಹದ ಮೇಲೆ ಬೀಳುತ್ತೆ. ಅದು ಈ ದೇವಸ್ಥಾನದ ಸ್ಪೆಷಾಲಿಟಿ. ಈಗ 1700 ವರ್ಷ ತಗೊಂಡ್ರು ಅದೇ ರೀತಿ ವಾಸ್ತುಶಿಲ್ಪ ಇದೆ. ಈಗ ಹೆಚ್ಚು ಕಡಿಮೆ ಒಂದು 600 ವರ್ಷ ಹಿಂದೆ ತಗೊಂಡ್ರು ಅದೇ ರೀತಿ ವಾಸ್ತುಶಿಲ್ಪ. ಅಂದ್ರೆ ವಾಸ್ತುಶಿಲ್ಪದ ಬಗ್ಗೆ, ಖಗೋಳಶಾಸ್ತ್ರದ ಬಗ್ಗೆ ನಮ್ಮ ಇಂದಿನ ತಲೆಮಾರುಗಳಿಗೆ ಎಷ್ಟ್ರ ಬಗ್ಗೆ ಅರಿವಿತ್ತು ಅನ್ನೋದನ್ನ ನಾವು ಇದರಿಂದನೇ ಅರ್ಥ ಮಾಡ್ಕೋಬೇಕು. ಅಷ್ಟೊಂದು ನಾಲೆಡ್ಜು ಅವರು ಪಡ್ಕೊಂಡಿದ್ರು. ಈಗ ನಾವು ಎಷ್ಟೋ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಗ್ರಹಗಳನ್ನ ನೋಡ್ತಾ ಇದ್ದೀವಿ. ಟೆಲಿಸ್ಕೋಪ್ ಅಲ್ಲಿ ಈಗಿದೆ ಗ್ರಹ, ಈ ತರ ಇದೆ, ಇಷ್ಟು ದೂರದಲ್ಲಿದೆ ಅಂತ ನೋಡ್ತಾ ಇದ್ದೀವಿ. ಬಟ್ ಅವರು ಆಗಿನ ಕಾಲದಲ್ಲಿ ಯಾವ ರೀತಿ ಟೆಕ್ನಾಲಜಿಗಳನ್ನ ಬಳಸ್ತಾ ಇದ್ರು ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳು ತುಂಬಾ ಇದೆ. ಆ ರೀತಿ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಗ್ರಹಗಳ ಮೂವ್ಮೆಂಟ್ ಆಧಾರದ ಮೇಲೆ, ಸೂರ್ಯನ ಟ್ರಾವೆಲ್ ಆಧಾರದ ಮೇಲೆ ಈ ರೀತಿ ವಾಸ್ತುಶಿಲ್ಪಗಳನ್ನ ಕಟ್ಟಿದ್ರು. ಇದರಿಂದನೇ ಈ ದೇವಸ್ಥಾನಗಳು ತುಂಬಾನೇ ಪ್ರಾಮುಖ್ಯತೆ ಪಡ್ಕೊಂಡಿದೆ. ನಿಮ್ಮ ಕೈಲಿ ಸಾಧ್ಯ ಆದ್ರೆ ಆದಷ್ಟು ಒಂದು ಸಲನಾದ್ರೂ ಇಂಥ ಪ್ರಾಮುಖ್ಯವಾಗಿರುವಂಥ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿ ಅಲ್ಲಿರುವಂಥ ವಿಶೇಷತೆಗಳನ್ನ ತಿಳ್ಕೊಳ್ಳಿ. ಕೆಲವೊಂದು ಸಲ ನಾವು ಅಲ್ಲಿ ಹೋದಾಗ ನಮ್ಗೆ ಏನೋ ಒಂದು ನಮಗ್ ಗೊತ್ತಿಲ್ಲದೆ ಇರೋದು, ಇಲ್ಲ ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಕೆಲವೊಂದು ವಿಷಯಗಳು ನಮಗ್ ತಿಳಿಬೋದು. ಅದನ್ನ ಒಂದು ನಾಲ್ಕು ಜನಕ್ಕೆ ತಿಳಿಸುವಂಥ ಕೆಲಸ ಕೂಡ ನಾವು ಮಾಡ್ಬೋದು. ಅಂಥದ್ದಕ್ಕೆ ನೀವು ಕೂಡ ಸಾಕ್ಷಿಯಾಗಿ ಆದಷ್ಟು ಇಂಥ ದೇವಸ್ಥಾನಗಳ ಬಗ್ಗೆ ಅರಿವನ್ನ ಮೂಡಿಸ್ಕೊಳ್ಳಿ. ನಮ್ಮ ಹಿಂದಿನವರು ಕಂಡಿಡ್ಕೊಂಡಿದ್ದಂಥ ವಿಷಯಗಳ ಬಗ್ಗೆ ತಿಳ್ಕೊಳ್ಳಿ. ಅದರಿಂದ ಒಂದು ನಾಲ್ಕು ಜನಕ್ಕೆ ಆ ವಿಷಯಗಳನ್ನ ತಿಳಿಸುವಂಥ ಕೆಲಸ ಮಾಡಿ. ಮುಂದಿನ ದಿನಗಳಲ್ಲಿ ಆ ವಿಷಯಗಳಿಂದ ಯಾರೋ ಒಬ್ರಿಗೆ ಅನುಕೂಲ ಆಗ್ಬೋದು ಅಂತ ಹೇಳ್ತಾ ಈ ದೇವಸ್ಥಾನಗಳ ಬಗ್ಗೆ ಮುಂದಿನ ದಿನಗಳಲ್ಲೂ ತಿಳಿಸ್ಕೊಡ್ತೀನಿ. Thank you, ಮತ್ತೆ ಸಿಗೋಣ. Good bye.